ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಈ ವಿಡಿಯೋದಲ್ಲಿ ಈ ಏಳು ದೇವಾಲಯಗಳಲ್ಲಿ ಗಾಳಿಯಲ್ಲೇ ದೇವರು ನಿಮ್ಮೊಂದಿಗೆ ಮಾತನಾಡುತ್ತಾರೆ. ಕೆಲವೊಂದು ದೇವಾಲಯಗಳು ಪ್ರಕೃತಿಯೊಂದಿಗೆ ಗಾಢವಾದ ಸಂಬಂಧವನ್ನ ಹೊಂದಿರುತ್ತೆ. ಅಂತಹ ದೇವಾಲಯಗಳು ತಮ್ಮ ದೈವಿಕ ಶಕ್ತಿಯನ್ನ ಪ್ರಕೃತಿಯ ಮೂಲಕವೇ ಭಕ್ತರಿಗೆ ರವಾನಿಸುತ್ತೆ. ಭಾರತದಲ್ಲಿರುವ ಈ ದೇವಾಲಯಗಳು ಗಾಳಿಯ ಮೂಲಕ ಭಕ್ತರಿಗೆ ದೈವಿಕ ಶಕ್ತಿಯನ್ನ ನೀಡುತ್ತೆ. ಅಂತಹ ದೇವಾಲಯಗಳು ಯಾವುವು? ಬನ್ನಿ ತಿಳಿಯೋಣ. ಒಂದು, ಕೋದಂಡರಾಮ ದೇವಾಲಯ, ಧನುಷ್ಕೋಡಿ, ತಮಿಳುನಾಡು. ಕೋದಂಡರಾಮ ದೇವಾಲಯವು ರಾಮೇಶ್ವರಂನಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ಧನುಷ್ಕೋಡಿಯಲ್ಲಿದೆ. ಈ ದೇವಾಲಯವು ರಾಮಾಯಣದೊಂದಿಗೆ ಸಂಬಂಧವನ್ನ ಹೊಂದಿದ್ದು, ಇಲ್ಲಿ ರಾಮನು ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿದನೆಂದು ಹೇಳಲಾಗುತ್ತೆ. ಸುಮಾರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಎದುರಾಗಿದ್ದ ಚಂಡಮಾರುತದಲ್ಲಿ ಉಳಿದುಕೊಂಡ ಏಕೈಕ ದೇವಾಲಯ ಇದಾಗಿದೆ. ರಾಮೇಶ್ವರಂಗೆ ಭೇಟಿ ನೀಡಿದ ಹೆಚ್ಚಿನ ಭಕ್ತರು ಕೋದಂಡರಾಮ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ರಾಮನ ಆಶೀರ್ವಾದವನ್ನ ಪಡೆದುಕೊಳ್ಳುತ್ತಾರೆ. ಇನ್ನು ಈ ದೇವಸ್ಥಾನದಲ್ಲಿ ಗಾಳಿ ಬೀಸುತ್ತಿದ್ದಂತೆ ರಾಮನ ದೈವಿಕ ಆಶೀರ್ವಾದವು ಗಾಳಿಯಲ್ಲೇ ಇದೆ ಎನ್ನುವ ಅನುಭವ ಭಕ್ತರಿಗೆ ಆಗುತ್ತೆ. ಇನ್ನು ಗಾಳಿಯು ರಾಮನ ಮಂತ್ರಗಳನ್ನ ಪಠಿಸುತ್ತಿದೆ ಎಂಬಂತೆ ಭಾಸವಾಗುವುದು ಕೂಡ ನಿಜ. ಎರಡು, ಕೈಲಾಸ ದೇವಾಲಯ, ಎಲ್ಲೋರ, ಮಹಾರಾಷ್ಟ್ರ. ಗುಹೆಗಳಲ್ಲಿರುವ ರಾಕಕಟ್ಟ ದೇವಾಲಯವು ಇದಾಗಿದ್ದು, ಒಂದೇ ಬೃಹತ್ ಪರ್ವತದ ಮೇಲಿನಿಂದ ಕಳಕ್ಕೂ ಈ ದೇವಾಲಯ ಇದೆ. ಇದರ ವಾಸ್ತುಶಿಲ್ಪವನ್ನ ನೋಡುತ್ತಿದ್ದಂತೆ ಕಣ್ಣಿಗೆ ಹಬ್ಬವೆನ್ನುವ ಭಾವನೆ ಮೂಡುವುದು. ಈ ದೇವಸ್ಥಾನದ ಒಳಗೆ ಭಕ್ತರು ಹೆಜ್ಜೆ ಹಾಕುತ್ತಿದ್ದಂತಲೇ ಜಪ ಮಾಡುವುದರ ಪಿಸುಗುಟ್ಟುವಿಕೆಯ ಧ್ವನಿಯನ್ನ ಕೇಳಬಹುದು. ಇಲ್ಲಿ ಒಂದು ಕ್ಷಣ ಮೌನವಾಗಿ ನಿಂತರೆ ಗಾಳಿಯು ನಮಗೆ ಯಾವುದೋ ಮಂತ್ರದ ಜಪವನ್ನ ಕಿವಿಗೆ ನೀಡುತ್ತೆ. ಎಲ್ಲೋರದ ಮೂವತ್ತೆರಡು ಗುಹೆಗಳಲ್ಲಿ ಕೈಲಾಸ ದೇವಾಲಯವು ಹದಿನಾರನೇ ಗುಹೆಗಳಲ್ಲಿದೆ. ಇಲ್ಲಿ ಶಿವ ಮತ್ತು ವಿಷ್ಣುವನ್ನ ಪೂಜಿಸಲಾಗುತ್ತೆ. ಮೂರು, ಕಾಲಭೈರವ ದೇವಾಲಯ, ಉಜ್ಜಯಿನಿ, ಮಧ್ಯಪ್ರದೇಶ. ಶಿವನ ಉಗ್ರರೂಪವಾದ ಕಾಲಭೈರವನಿಗೆ ಸಮರ್ಪಿತವಾದ ದೇವಾಲಯವು ಇದಾಗಿದೆ. ಇಲ್ಲಿನ ಶಿವನಿಗೆ ಮದ್ಯವನ್ನ ನೈವೇದ್ಯವಾಗಿ ಅರ್ಪಿಸಲಾಗುತ್ತೆ. ಈ ಮದ್ಯವು ಇದ್ದಕ್ಕಿದ್ದಂತೆ ಕಣ್ಮರೆಯಾಗುತ್ತೆ. ಉಳಿದ ಮದ್ಯವನ್ನ ಭಕ್ತರಿಗೆ ಪ್ರಸಾದವಾಗಿ ನೀಡಲಾಗುತ್ತೆ. ಇಲ್ಲಿ ಜನರು ಗಾಳಿಯಲ್ಲಿ ಗಂಟೆ ಶಬ್ದದ ಅನುಭವವನ್ನ ಪಡೆಯುತ್ತಾರೆ. ಇದನ್ನು ಅಲ್ಲಿನ ಭಕ್ತರು ಈ ಶಬ್ದ ಭೈರವನ ನಗುವಿನ ಶಬ್ದವೆಂದು ಹೇಳುತ್ತಾರೆ. ಈ ದೇವಾಲಯವನ್ನ ನೋಡುವುದಕ್ಕೆ ಚಿಕ್ಕ ದೇವಾಲಯವೆಂದು ಎನಿಸಿದರೂ ಅದ್ಭುತವಾದ ಶಕ್ತಿಯನ್ನ ಹೊಂದಿರುವ ದೇವಾಲಯ ಇದಾಗಿದೆ. ನಾಲ್ಕು, ತುಂಗನಾಥ ದೇವಾಲಯ, ಉತ್ತರಾಖಂಡ. ಉತ್ತರಾಖಂಡದಲ್ಲಿನ ತುಂಗನಾಥ ದೇವಾಲಯವು ವಿಶ್ವದ ಅತ್ಯಂತ ಎತ್ತರದ ಶಿವ ದೇವಾಲಯಗಳಲ್ಲಿ ಒಂದು. ಈ ಶಿವ ದೇವಾಲಯವು ಸರಿಸುಮಾರು ಹನ್ನೆರಡು ಸಾವಿರ ಅಡಿಗಳಷ್ಟು ಎತ್ತರವನ್ನ ಹೊಂದಿದೆ. ಪಂಚಕೇದಾರ ದೇವಾಲಯಗಳಲ್ಲಿ ಒಂದಾದ ಈ ಶಿವ ದೇವಾಲಯವು ಮಹಾಭಾರತದ ಕಾಲದೊಂದಿಗೆ ಸಂಬಂಧವನ್ನ ಹೊಂದಿರುವ ದೇವಾಲಯವಾಗಿದ್ದು, ಇಲ್ಲಿ ಪಾಂಡವರು ಶಿವನನ್ನ ಹುಡುಕಿಕೊಂಡು ಬಂದಿದ್ದರು. ತುಂಗನಾಥ ದೇವಾಲಯದಲ್ಲಿ ಶಿವನ ತೋಳುಗಳಿವೆ ಎನ್ನುವ ನಂಬಿಕೆ ಇದೆ. ಯೋಗಿಗಳು ಇಲ್ಲಿ ಕೇಳಿಬರುವ ಶಬ್ದ ಗಾಳಿಯದ್ದಲ್ಲ, ಇದು ಶಿವನ ಉಸಿರಾಟವೆಂದು ಹೇಳಿದ್ದಾರೆ.
ಐದು, ಲೋನಾರ್ ಸೂರ್ಯ ದೇವಾಲಯ, ಮಹಾರಾಷ್ಟ್ರ. ಲೋನಾರ್ ಸೂರ್ಯ ದೇವಾಲಯದ ಹೆಸರು ಸುದಾನ ದೇವಾಲಯವೆಂಬುದಾಗಿದೆ. ಲೋನಾರ್ ಸೂರ್ಯ ದೇವಾಲಯವು ನೋಡುವುದಕ್ಕೆ ಕೋರ್ನಾಕ್ ಸೂರ್ಯ ದೇವಾಲಯದಂತೆ ಕಾಣುತ್ತದೆ. ಕೋರ್ನಾಕ್ ಸೂರ್ಯ ದೇವಾಲಯದ ಸೂರ್ಯದೇವನಿಗೆ ಸಮರ್ಪಿತವಾದ ದೇವಾಲಯವಾದರೆ, ಲೋನಾರ್ ಸೂರ್ಯ ದೇವಾಲಯವು ವಿಷ್ಣು ದೇವನಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಈ ದೇವಸ್ಥಾನದಲ್ಲಿ ನಾವು ಮರಗಳ ಪಿಸುಗುಟ್ಟುವಿಕೆಯನ್ನು, ಎಲೆಗಳ ಶಬ್ದವನ್ನ ಕೇಳಬಹುದು. ಆರು, ಕಾಮಾಖ್ಯ ದೇವಾಲಯ, ಅಸ್ಸಾಂ. ಸ್ತ್ರೀ ಶಕ್ತಿಯನ್ನು ಪ್ರತಿನಿಧಿಸುವ ದೇವಾಲಯ ಇದಾಗಿದೆ. ಶಿವನ ಪತ್ನಿ ಯೋನಿಯ ಭಾಗವು ಇಲ್ಲಿ ಬಿದ್ದಿದ್ದರಿಂದ ಈ ದೇವಾಲಯವನ್ನ ಶಕ್ತಿಪೀಠಗಳಲ್ಲಿ ಒಂದೆಂದು ಪರಿಗಣಿಸಲಾಗುತ್ತೆ. ಇಲ್ಲಿ ಭಕ್ತರು ಸತೀದೇವಿಯ ಯೋನಿಗೆ ಪೂಜೆಯನ್ನ ಮಾಡುತ್ತಾರೆ. ಇದೊಂದು ಅತ್ಯಂತ ಶಕ್ತಿಶಾಲಿ ದೇವಾಲಯವಾಗಿದ್ದು, ಇಲ್ಲಿನ ಗಾಳಿಯಲ್ಲಿ ದೈವಿಕತೆಯನ್ನ ಅನುಭವಿಸಬಹುದು. ಕಾಮಾಖ್ಯ ದೇವಿ ಪ್ರತಿ ವರ್ಷ ಮುಟ್ಟಾದಾಗ ಮೂರು ದಿನಗಳ ಕಾಲ ಅಂಬುಬಾಚಿ ಮೇಳವನ್ನ ಆಚರಿಸಲಾಗುತ್ತೆ..